ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಯಯಾತಿಯು ತಿರುಗಿ ತನ್ನ ದೌಹಿತ್ರಾದಿಗಳ ಪುಣ್ಯ ಫಲದಿಂದ ಸ್ವರ್ಗಕ್ಕೇರಿದುದು ಎಂಬ 122ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಯಯಾತಿಯ ದೌಹಿತ್ರರಾದ ಆ ರಾಜರು ಅವನು ತಮ್ಮ ತಾತನೆಂಬುದನ್ನು ತಿಳಿದ ಮೇಲೆ ಸಂತೋಷದಿಂದ ಅವನಿಗೆ ತಮ್ಮ ಪುಣ್ಯ ಫಲವನ್ನು ಕೊಟ್ಟರು. ಇದರಿಂದ ಅವನು ಭೂಸ್ಪರ್ಶವಿಲ್ಲದ ಹಾಗೆಯೇ ತಿರುಗಿ ತನ್ನ ಮೊದಲಿನ ಸ್ಥಾನವನ್ನು ಸೇರಲು ಮೇಲಕ್ಕೇರಿದನು. ಅವನಿಗೆ ಮೊದಲಿದ್ದ ದಿವ್ಯ ತೇಜಸ್ಸು ತಿರುಗಿ ಬಂದಿತು. ಅವನ ಮನಸ್ಸಿನ ಕಳವಳಗಳೆಲ್ಲವೂ ನೀಗಿದವು. ಅವನಿಗೆ ಮೊದಲಿದ್ದಂತೆಯೇ ದೇವಯೋಗ್ಯವಾದ ಉಡುಗೆ ತೊಡುಗೆ, ಪುಷ್ಪ ಮಾಲಿಕೆ ಮೊದಲಾದ ದಿವ್ಯ ಲಕ್ಷಣಗಳೆಲ್ಲವೂ ಕಾಣಿಸಿದವು. ಅವನ ದೇಹದಿಂದ ದಿವ್ಯ ಗಂಧವು ಹೊರಟಿತು. ದೇವ ಗುಣಗಳೆಲ್ಲವೂ ಅವನಲ್ಲಿ ಕಾಣಿಸಿದವು. ಅವನು ನೆಲವನ್ನು ಕಾಲಿಂದ ಸೋಂಕದಂತೆಯೇ ಮೇಲಕ್ಕೇರಿದನು. ಆಗ ಮಹಾ ಉದಾರ ಸ್ವಭಾವವುಳ್ಳವನಾಗಿ ದಾನಪತಿ ಎನಿಸಿಕೊಂಡ ವಸುಮನಸ್ಸೆಂಬ ಯಯಾತಿಯು ವಸುಮನಸ್ಸೆಂಬುವನು ಯಯಾತಿಯ ದೌಹಿತ್ರನು ತನ್ನ ಮಾತಾಮಹನನ್ನು ನೋಡಿ ಉಚ್ಚ ಧ್ವನಿಯಿಂದ, ಓ ತಾತ, ನಾನು ನನ್ನ ಪ್ರಜೆಗಳಲ್ಲಿ ನನ್ನ ಅನಿಂದಿತವಾದ ನಡತೆಯಿಂದ ಯಾವ ಧರ್ಮವನ್ನು ಪಡೆದೆನೋ ಅವನ್ನೆಲ್ಲ ನಿನಗೆ ಕೊಡುವೆನು. ಅವೆಲ್ಲವೂ ನಿನ್ನದಾಗಿರಲಿ. ನನ್ನ ದಾನಶೀಲತೆಯಿಂದಲೂ ಕ್ಷಮಾಗುಣದಿಂದಲೂ ಯಜ್ಞ ಕರ್ಮಗಳಿಂದಲೂ ಯಾವ ಯಾವ ಫಲವು ನನಗೆ ಲಭಿಸಿವೆಯೋ ಅದಷ್ಟು ನಿನಗೆ ಸೇರಲಿ ಎಂದನು. ಇದಾದ ಮೇಲೆ ಪ್ರತರ್ದನನೆಂಬ ಎರಡನೆಯ ದೌಹಿತ್ರನು ರಾಜನನ್ನು ಕುರಿತು, ತಾತ, ನಾನು ಯಾವಾಗಲೂ ಧರ್ಮ ಶ್ರದ್ಧೆಯಿಂದಲೂ ಯುದ್ಧ ಕಾರ್ಯದಿಂದಲೂ ಕ್ಷತ್ರ ಧರ್ಮವನ್ನು ಅನುಸರಿಸಿ ಯಾವ ಕೀರ್ತಿಯನ್ನು ಧರ್ಮವನ್ನು ಸಂಪಾದಿಸಿರುವೆನು, ಆ ಫಲಗಳು, ಆ ನನ್ನ ವೀರ ಯೋಗ್ಯವಾದ ಯಶಸ್ಸು ನಿನಗೆ ಸೇರಲಿ ಎಂದನು. ಆಮೇಲೆ ಉಶೀನರ ಪುತ್ರನಾದ ಶಿವಿ ಎಂಬುವನು ಮಧುರ ವಾಕ್ಯದಿಂದ ಯಯಾತಿಯನ್ನು ಕುರಿತು, ತಾತ, ಶಿಶುಗಳ ಮತ್ತು ಹೆಂಗಸರ ವಿಷಯದಲ್ಲಿಯಾಗಲಿ, ವಿವಾಹ ಸಂಬಂಧಗಳಲ್ಲಿಯಾಗಲಿ, ಹಾಸ್ಯದಲ್ಲಿಯಾಗಲಿ, ಅಪಾಯ ಕಾಲದಲ್ಲಿಯಾಗಲಿ, ಕಷ್ಟ ದಶೆಯಲ್ಲಿಯಾಗಲಿ, ಜೂಜು ಮೊದಲಾದ ವ್ಯಸನಗಳಲ್ಲಿಯಾಗಲಿ ನಾನು ಇದುವರೆಗೆ ಎಂದೂ ಸುಳ್ಳಾಡಿದವನಲ್ಲ. ಆ ಸತ್ಯದ ಫಲದಿಂದ ತಿರುಗಿ ನೀನು ಸ್ವರ್ಗವನ್ನೇರಿ ಸುಖಿಸು. ನಾನು ಪ್ರಾಣಗಳನ್ನಾಗಲಿ, ರಾಜ್ಯವನ್ನಾಗಲಿ, ಇಷ್ಟ ಸುಖವನ್ನಾಗಲಿ ತೊರೆಯುವನೇ ಹೊರತು ಸತ್ಯವನ್ನು ಬಿಡತಕ್ಕವನಲ್ಲ. ಆ ನನ್ನ ಸತ್ಯ ಬಲದಿಂದ ನೀನು ತಿರುಗಿ ಸ್ವರ್ಗವನ್ನೇರು. ಯಾವ ನನ್ನ ಸತ್ಯದಿಂದ ಯಮನು, ಅಗ್ನಿಯು, ಇಂದ್ರನು ಪ್ರೀತರಾಗಿರುವರು, ಆ ನನ್ನ ಸತ್ಯದ ಫಲದಿಂದ ನೀನು ಸ್ವರ್ಗವನ್ನೇರು ಎಂದನು.
ಆಮೇಲೆ ಅಷ್ಟಕನೆಂಬ ಹೆಸರಿನಿಂದ ವಿಶ್ವಾಮಿತ್ರನಿಗೆ ಮಾಧವಿಯಲ್ಲಿ ಜನಿಸಿದ ನಾಲ್ಕನೆಯ ಪುತ್ರನು ಯಯಾತಿಯನ್ನು ಕುರಿತು, ತಾತ, ನಾನು ಪುಂಡರೀಕಗಳೆಂದು ಗೋಸವಗಳೆಂದು ವಾಜಪೇಯಗಳೆಂದು ಹೆಸರುಗೊಂಡ ನೂರಾರು ಯಾಗಗಳನ್ನು ನಡೆಸಿರುವೆನು. ಆ ಯಜ್ಞ ಫಲಗಳೆಲ್ಲವೂ ನಿನಗೆ ಸೇರಲಿ. ಆ ಯಜ್ಞ ಕಾರ್ಯದಲ್ಲಿ ನಾನು ನನ್ನ ಧನವನ್ನಾಗಲಿ ನನ್ನ ರತ್ನಗಳನ್ನಾಗಲಿ ವಸ್ತ್ರಾಭರಣಗಳನ್ನಾಗಲಿ ಯಾವುದನ್ನು ಉಪಯೋಗಿಸದೆ ಮಿಗಿಸಿಕೊಂಡವನಲ್ಲ. ಆ ನನ್ನ ಪುಣ್ಯದಿಂದ ತಿರುಗಿ ನೀನು ಸ್ವರ್ಗವನ್ನೇರು ಎಂದನು. ಓ ಕೌರವೇಂದ್ರ, ಹೀಗೆ ಈ ನಾಲ್ಕು ಮಂದಿ ರಾಜಕುಮಾರರು ತಮ್ಮ ತಾತನನ್ನು ಕುರಿತು ಹೇಗೆ ಹೇಗೆ ಮಾತಾಡುತ್ತಾ ಬಂದರೋ ಹಾಗೆಲ್ಲ ಯಯಾತಿಯು ಭೂಮಿಯಿಂದ ಸ್ವರ್ಗದ ಕಡೆಗೆ ಏರುತ್ತಾ ಹೋದನು. ಹೀಗೆ ಮನೋಗರ್ವದಿಂದ ಸ್ವರ್ಗ ಭ್ರಷ್ಟನಾದ ತಮ್ಮ ಮಾತಾಮಹನನ್ನು ಆ ರಾಜಕುಮಾರರು ತಮ್ಮ ಯಜ್ಞ, ದಾನ, ಸತ್ಯಾದಿ ಕರ್ಮಗಳಿಂದ ಧರ್ಮಗಳಿಂದ ತಿರುಗಿ ಉದ್ಧರಿಸಿದರು. ಆ ನಾಲ್ವರು ಉತ್ತಮ ರಾಜವಂಶದಲ್ಲಿ ಹುಟ್ಟಿ ವಂಶವರ್ಧಕರಾಗಿ ತಾವು ಕೀರ್ತಿಯನ್ನು ಪಡೆದು ತಮ್ಮ ಮಾತಾಮಹನನ್ನು ಸ್ವರ್ಗದಲ್ಲಿ ನೆಲೆಗೊಳಿಸಿದರು. ಸಾಮಾನ್ಯವಾಗಿ ನಾವು ನಮಗೆ ಹುಟ್ಟುವ ಗಂಡು ಮಕ್ಕಳಿಂದ ಮಾತ್ರವೇ ನಾವು ಉದ್ಧಾರವಾಗುತ್ತೇವೆ ಎಂಬ ಭ್ರಮೆಯಲ್ಲಿ ಇರುತ್ತೇವೆ. ಆದರೆ ಮಕ್ಕಳು ಧರ್ಮ ಮಾರ್ಗದಲ್ಲಿ ನೆಲೆಸುವವರಾದರೆ, ಧರ್ಮ ಮಾರ್ಗದಲ್ಲಿ ಸಾಗುವವರಾದರೆ, ಗಂಡು ಮಕ್ಕಳಾದರೇನು ಹೆಣ್ಣು ಮಕ್ಕಳಾದರೇನು? ಇಲ್ಲಿ ಯಯಾತಿಯು ತನಗೆ ಮಗಳಾದಂತಹ ಮಾಧವಿಯ ಪುತ್ರರಾದ, ಅಂದರೆ ತನಗೆ ದೌಹಿತ್ರರಾದ ನಾಲ್ಕು ಮಂದಿ ರಾಜರ ಧರ್ಮದಿಂದಲೇ ತಾನು ಪುನಃ ಸ್ವರ್ಗವನ್ನು ಗಳಿಸುತ್ತಾನೆ. ಆ ಸಂದರ್ಭದಲ್ಲಿಯೂ ಕೂಡ ಆತನ ಮಗಳಾದ ಮಾಧವಿಯು ಹಿಂದೆ ಆದುದರ ಬಗ್ಗೆ ಚಿಂತಿಸದೆ ತನ್ನನ್ನು ತಾನು ತನ್ನ ಎಲ್ಲ ತಪಃಫಲವನ್ನು ತಂದೆಗೆ ಧಾರೆ ಎರೆಯುತ್ತಾಳೆ. ಈ ರೀತಿ ಹೆಣ್ಣು ಮಕ್ಕಳ ಗಂಡು ಮಕ್ಕಳ ನಡುವೆ ನಾವು ವ್ಯತ್ಯಾಸವನ್ನು ನೋಡುವುದು ಎಷ್ಟರ ಮಟ್ಟಿಗೆ ಸರಿ? ಎಷ್ಟೋ ಬಾರಿ ಗಂಡು ಮಕ್ಕಳು ಹುಟ್ಟಿದರೂ ಕೂಡ ದುರ್ಯೋಧನನಂತಾದರೆ ಆತ ತನ್ನ ತಂದೆಯಾದ ಧೃತರಾಷ್ಟ್ರನನ್ನು ತನ್ನೊಡನೆ ಅಧೋಗತಿಗೆ ಎಳೆಯುತ್ತಿರುವನು. ಆದರೆ ಹೆಣ್ಣು ಮಗಳಾದಂತಹ ಮಾಧವಿ ಯಯಾತಿಯನ್ನು ಉದ್ಧರಿಸಿ ಸ್ವರ್ಗಕ್ಕೆ ಏರಿಸುತ್ತಿರುವಳು. ಕೊನೆಗೆ ಅವರು ಯಯಾತಿಯನ್ನು ಕುರಿತು, ತಾತ, ನಾವು ನಿನ್ನ ದೌಹಿತ್ರರು, ರಾಜಧರ್ಮದಿಂದಲೂ ರಾಜಗುಣಗಳಿಂದಲೂ ಕೂಡಿ ಸರ್ವಧರ್ಮ ನಿರತರಾಗಿ ಈ ಭೂಮಿಯಲ್ಲಿ ಇರುವೆವು. ನೀನು ಸ್ವರ್ಗದಲ್ಲಿ ಸುಖದಿಂದಿರು ಎಂದರು. ಇದು 122ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.